Hi hello friends, Spoo Ritu vlogsಗೆ welcome. Aase ಧಾರಾವಾಹಿಯ ಇಂದಿನ ಸಂಚಿಕೆಯನ್ನು ನೋಡೋಣ ಬನ್ನಿ. ಹಿಂದಿನ ದಿನ ಮೀನಾಳ ಹೂವಿನ ಅಂಗಡಿಯನ್ನು ಕಾರ್ಪೊರೇಷನ್ ಅವರು ಎತ್ತಾಕೊಂಡು ಹೋಗಿರ್ತಾರೆ. ಇದರಿಂದ ಮನಸ್ಸಿಗೆ ನೋವನ್ನು ಉಂಟು ಮಾಡಿಕೊಂಡು ಮೀನಾ ಅಳ್ತಿರ್ತಾಳೆ. ಅವಳನ್ನು ಸಮಾಧಾನ ಪಡಿಸುತ್ತಾ ಬಂದಂಥ ಸೂರ್ಯ ತಂದೆ ಎದುರಿಗೆ ಹೇಳ್ತಾನೆ, ಅಪ್ಪ, ಮೀನಾಳ ಈ ಹೂವಿನ ಅಂಗಡಿಯನ್ನು ಯಾರು ಎತ್ತಾಕಿಸಿದ್ದಾರೆ ಅವ್ರನ್ನೇ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಆತ ತಂದೆ ಎದುರಿಗೆ ಹೇಳ್ಕೊತಾನೆ. ಇತ್ತ ರಂಗನಾಥ್ ಅವರು ಕೂಡ ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಮಗು, ನೀನು ತಲೆ ಕೆಡಿಸ್ಕೋಬೇಡ ಎಂದು ಸೊಸೆಗೆ ಮತ್ತು ಮಗನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಈ ಕಡೆ ಕಳ್ಳರಿಗೆ ಹುಳುಳಿಗೆ ಅನ್ನುವ ಹಾಗೆ ರೋಹಿಣಿ ಮತ್ತು ಶಾಂತಿ ಒಳಗೊಳಗೆ ಫಜೀತಿಗೆ ಒಳಪಟ್ಟಿರ್ತಾರೆ. ಆದರೂ ಕೂಡ ಇಷ್ಟೆಲ್ಲ ಸಮಾಧಾನ ಪಡಿಸಿದ್ರು ಮೀನಾ ಸಮಾಧಾನಗೊಳ್ಳದೆ ಅಳ್ತಾ ಕುಂತಿರ್ತಾಳೆ. ಸೂರ್ಯ ಮನೆಗೆ ಬಂದು ಆಕೆಗೆ ಸಮಾಧಾನ ಪಡಿಸಿ ಆಕೆಗಾಗಿ ತಂದಂಥ ಆಹಾರವನ್ನು ಉಣಿಸ್ಲಿಕ್ಕೆ ಹೋಗ್ತಾನೆ. ಆದರೂ ಕೂಡ ಮೀನಾ ಉಣ್ಣಕ್ಕೆ ಒಪ್ಪೋದಿಲ್ಲ. ತುಂಬ ನನಗೆ ಮನಸ್ಸಿಗೆ ಬೇಜಾರಾಗಿದೆ ಅಂತ ಹೇಳ್ತಾನೆ. ಅವಳಿಗೆ ಸೂರ್ಯ ಹಲವಾರು ಉದಾಹರಣೆಗಳನ್ನು ಕೊಡ್ತಾನೆ. ಸೀತೆ ಮತ್ತು ಶಬರಿ ಅಂತವರ ಸಾಧ್ವಿಗಳ ಉದಾಹರಣೆಗಳನ್ನು. ಅದೇ ರೀತಿ ಲೈಟರ್ ಇದ್ದರೆ ತಾನೇ ಗ್ಯಾಸ್ ಉರಿದು ನಮಗೆ ಉತ್ತಮವಾದ ಆಹಾರ ಸಿದ್ಧಾಗುತ್ತಾ, ಹಾಗೆ ಉರಿಯೋರು ಇರಬೇಕು, ಉರಿಸೋರು ಇರಬೇಕು, ಅದೇ ಜೀವನ ಎಂದು ಹೆಂಡತಿಗೆ ಸಮಾಧಾನ ಪಡಿಸ್ತಾನೆ. ಮರುದಿನ ಬೆಳಗ್ಗೆ ಶಾಂತಿ ಗುಡುಕ್ತಾ ಬರ್ತಾಳೆ, ಒಂದು ಲೋಟ ಕಾಫಿ ಮಾಡಿಕೊಡೋರು ಯಾರೂ ಇಲ್ವಾ ಎಂದು. ಯಾಕಂದರೆ ಮೀನಾ ಮನಸ್ಸಿಗೆ ನೋವಾಗಿ ಅವತ್ತು ಬೇಗ ಎದ್ದಿರೋದಿಲ್ಲ. ಅವಳಲ್ಲದೆ ಮನೋಜ್ ಕೂಡ, ಏನಮ್ಮ ಇಷ್ಟೊತ್ತಾದರೂ ಮೀನಮ್ಮ ಒಂದು ಕಪ್ ಕಾಫಿ ಕೊಡ್ತಾ ಇಲ್ವಾ ಅಂದು ಅಂತಾನ. ಆದ್ರೆ ಮೀನಾಳಿಗೆ ತುಂಬ ಮನಸ್ಸಿಗೆ ನೋವಾಗಿರುತ್ತೆ. ಆಕೆ ಸುಮ್ಮನೆ ಇರ್ತಾಳೆ. ಅದೇ ವೇಳೆಗೆ ಬಂದಂಥ ಸೂರ್ಯ ಅವರೆಲ್ಲರಿಗೂ ಗ್ರಹಚಾರ ಬಡಿಸ್ತಾನೆ. ಯಾಕೆ ನನ್ನ ಹೆಂಡತಿ ಒಬ್ಬಳೇ ಇದ್ದಾಳ, ನಿನ್ನ ಹೆಂಡತಿ ಕಡೆ ನೀನು ಮಾಡಿಸ್ಕೊಂಡು ಕುಡಿ ಮನೋಜ, ನಾವೆಲ್ಲರೂ ಉದ್ಯೋಗದಲ್ಲಿದ್ದೀವಿ, ಮನೋಜ ಏನು ಮಾಡ್ತಾನೆ ಎಂದು ರೋಹಿಣಿಗೆ ಕೌಂಟ್ರ್ ಕೊಡ್ತಾನೆ ಸೂರ್ಯ. ನಂತರ ಏನಾಗುತ್ತಪ್ಪ ಅಂದ್ರೆ ಸೂರ್ಯ ಹೇಳ್ತಾನೆ, ಹೋಗು ಮೀನಾ, ನೀನು ಅಮ್ಮಂಗೆ ಒಂದು ಲೋಟ ಕಾಫಿ ಮಾಡಿಕೊಡು, ಅವ್ರಿಗೆ ಬೇಕಂದ್ರೆ ಅವರೇ ಮಾಡ್ಕೊಂಡು ಕುಡೀಲಿ ಅಂತಾಳೆ. ಆದ್ರೆ ರೋಹಿಣಿ ಮಾಡದೆ ಗಂಡನನ್ನು ಕರೆದುಕೊಂಡು ಹೊರಗಡೆ ಹೋಗಿ ಕಾಫಿ ಕುಡಿದು ಬರ್ತಾಳೆ. ಮೀನಾ ಎಂದಿನಂತೆ ತನ್ನ ಕೆಲಸವನ್ನು ಮಾಡ್ತಾಳೆ. ಸೂರ್ಯ ಕೂಡ ತನ್ನ ಕಾರ್ನೊಂದಿಗೆ ತನ್ನ ಕೆಲಸಕ್ಕಾಗಿ ಹೊರಗಡೆ ಬರ್ತಿರ್ತಾನೆ. ಇತ್ತ ಅವನ ಗೆಳೆಯರನ್ನು ನೋಡಿ ಗಾಡಿ ತರಬಿಸಿ ಅವರಿಗೆ ಗೆಳೆಯರೆದುರು ಹೇಳ್ತಾನೆ, ಇಂಥ ಒಳ್ಳೆಯವಳಿಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾ ಇದ್ದಾನೆ ದೇವರು, ಇದಕ್ಕೇನಾದರೂ ಮಾಡಬೇಕು, ಅವಳು ಏನು ಕೈಲಿ ಆಗದವಳು ಅನ್ನೋವಳನ್ನು ನಾನು ಸ್ವರ್ಗದಲ್ಲಿ ಇಟ್ಟು ಪೂಜಿಸುವ ಹಾಗೆ ಮಾಡ್ತೀನಿ ಎಂದು ಗೆಳೆಯರೆದುರಿಗೆ ಚಾಲೆಂಜನ್ನು ಮಾಡ್ತಾನೆ. ಅದಕ್ಕಾಗಿ ಆತ ಹೆಂಡತಿಗೆ ಯಾವ ಒಂದು ಉದ್ಯೋಗದ ದಾರಿ ಮಾಡ್ತಾನೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ.